NAMSUDDI7 ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಕಾರ್ಯಕ್ರಮದಲ್ಲಿ ವಿವಾದಾತ್ಮಕ ಹೇಳಿಕೆ ನೀಡಿದರು. ಅದಕ್ಕೆ ತಕ್ಕ ಉತ್ತರ ಕೊಟ್ಟ ಶ್ರೀ ಸೈಯದ್ ಅಶ್ರಫ್, ಫಾರ್ಮರ್ ಪೊಲಿಟಿಕಲ್ ಸೆಕ್ರೆಟರಿ ಮತ್ತು former Prime Minister VP Singh active social worker.
ನೋಡಿ, ಪ್ರಭಾಕರ್ ಭಟ್ರು ಏನು ಮಾತಾಡಿದ್ದಾರೆ, ಅದು ಭಾಳ ದೊಡ್ಡ ತಪ್ಪು ಮಾತಾಡಿದ್ದಾರೆ ಅವರು. ಮೊದಲೇ ತಿಳ್ಕೊಬೇಕು ನಾವು ಏನು ಮಾತಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ನಿಮ್ಮ ಹೊಟ್ಟೆನಲ್ಲಿನೂ ನಿಮಗೆ ಅಕ್ಕ, ತಂಗಿ, ನಿಮಗೆ ಗ್ರ್ಯಾಂಡ್ ಸನ್, ಗ್ರ್ಯಾಂಡ್ ಮಕ್ಕಳು ಎಲ್ಲ ಇದ್ದಾರೆ, ಲೇಡೀಸು ಇದ್ದಾರೆ, ಲೇಡಿ ಇದಿದ್ದಾರೆ, ಹೆಂಗಸರು ಇದ್ದಾರೆ. ನೋಡ್ಕೊಂಡು ಮಾತಾಡಬೇಕು. ಅವರು ನಿಮ್ಮ ಮಾತು ಕೇಳಿದ ಮೇಲೆ ಏನು ಅನ್ನಿಸ್ಕೊಂಡಿರ್ಬೇಕು ಅವ್ರಿಗೆ? ಅವರು ನಿಮ್ಮ ಮೇಲೆ ಒಳ್ಳೆ ಇದು ಇಟ್ಕೊಳ್ಳಿಲ್ಲ ಅವರು. ಇಂಥ ಮಾತಾಡೋದು ತಪ್ಪು. ಏನು ಮಾತಾಡಿದ್ರು ಒಳ್ಳೆ ಮಾತಾಡಿ, ನಾಲ್ಕು ಜನಕ್ಕೆ ಒಳ್ಳೇದಾಗಂಗೆ ಮಾತಾಡಿ. ಮುಸ್ಲಿಮ್ಸ್ ಹೆಂಗಸರಾಗಲಿ, ಹಿಂದೂಸ್ ಆಗಲಿ, ಯಾರನ್ನ ಇರಲಿ, ಹೆಂಗಸರು ಹೆಂಗಸರು, ಲೇಡೀಸ್ ಲೇಡೀಸೇ ಆಗಿರ್ತಾರೆ. ಇಂಥ ತಪ್ಪು ಮಾತಾಡೋದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನೋಡಿ, ಮುಸ್ಲಿಮ್ಸ್ ನೋಡಿ, ನಮ್ಮ ಕಮ್ಯುನಿಟಿನಲ್ಲಿ ಏನಾಗಿದೆ ಅಂತ ಹೇಳಿದರೆ, ನಾವು ಯಾವಾಗಲೂ ಪೀಸ್ ಇರಬೇಕು ನಮ್ಮಲ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಕಮ್ಯುನಿಟಿ ನಮಗೆ ಹೇಳ್ಕೊಡೋದು. ಯಾವಾಗಲೂ ನಾವು ಏನು ಜಗಳ ಮಾಡಬಾರ್ದು, ಯಾರ ಹತ್ರನೂ ಉಲ್ಟಾ ಸೀದಾ ಮಾತಾಡಬಾರ್ದು, ಕೆಟ್ಟದಾಗಿ ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಕಮ್ಯುನಿಟಿ ನಮಗೆ ಶಿಕ್ಷೆ ಕೊಡುತ್ತೆ. ಆ ಶಿಕ್ಷೆಯಿಂದ ನಾವು ಸುಮ್ಮನೆ ಇರ್ತೀವಿ, ನಾವು ಮಾತಾಡೋಕ್ಕೆ ಹೋಗೋದಿಲ್ಲ. ಅದು ನಾವು ಮಾತಾಡೋಕ್ಕೆ ಹೋಗಿಲ್ಲ, ಅದು ನಾವು ಅದು ಸುಮ್ಮನೆ ಇರೋದ್ರಿಂದ ಅವ್ರೇನು ಮಾಡ್ತಾರೆ, ಅವ್ರಿಗೆ ಒಂದು ಇದು ಸಿಗ್ಬಿಟ್ಟುತ್ತೆ. ಅವ್ರಿಗೆ ಏನು ಹೇಳಿದ್ರು ಕೇಳ್ತಾರೆ, ಏನು ಹೇಳಿದ್ರು ನಮಗೇನು ಆಗೋದಿಲ್ಲ ಅದು ಅಂತ ಹೇಳ್ಬಿಟ್ಟು. ಅದು ತಪ್ಪದು. ನಾವು ಎಲ್ಲ ಧರ್ಮನ ಒಪ್ತೀವಿ, ಯಾವ ಧರ್ಮಕ್ಕೂ ನಾವು ಇವಾಗ ತನಕ ಏನು ಹೇಳೋದು ಇಲ್ಲ ನಾವು. ಯಾಕಂದರೆ ನಮ್ಮ ಧರ್ಮ ಏನು ಹೇಳುತ್ತೆ ನಮಗೆ, ಎಲ್ಲ ಧರ್ಮ ಧಾರ್ಮಿಕ ಲೀಡರ್ಸ್ ಎಷ್ಟು ಜನ ಇದ್ದಾರೆ ಅವರಿಗೆಲ್ಲ ರೆಸ್ಪೆಕ್ಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಮಗೆ ನಮ್ಮ ಧರ್ಮ ನಮಗೆ ಹೇಳ್ಕೊಡುತ್ತೆ. ಎಲ್ಲ ಧರ್ಮ ನಿಮಗೆ ಒಂದೇ ಅಂತ ಹೇಳ್ಬಿಟ್ಟು ಅದು ನಮಗೆ ಹೇಳುತ್ತೆ. ನಾವು ಮುಸ್ಲಿಮ್ಸ್ ಆಗಿರಬೇಕು, ಬೇರೆ ಧರ್ಮಕ್ಕೂ ನಾವು ಅಷ್ಟೇ ಗೌರವ ಕೊಡ್ತೀವಿ ಎಷ್ಟು ನಾವು ಮುಸ್ಲಿಂ ಧರ್ಮಕ್ಕೆ ಕೊಡ್ತೀವಿ. ಯಾಕಂದರೆ ನಮ್ಮ ಧರ್ಮ ಅದೇ ನಮಗೆ ಹೇಳ್ಕೊಡೋದು, ಎಲ್ಲ ಧರ್ಮ ಈಕ್ವಲ್ಲು, ಎಲ್ಲ ಒಂದೇ. ಆದರೆ ನೀವು ಎಲ್ಲ ಧರ್ಮ ಲೀಡರ್ಸ್ಗೂ ಆಮೇಲೆ ಧರ್ಮಧಾರಿಯವ್ರಿಗೆಲ್ಲ ನೀವು ರೆಸ್ಪೆಕ್ಟ್ ಕೊಡಬೇಕು. ಯಾವ ಥರನೂ ಬೇರೆ ಧರ್ಮದ ಬಗ್ಗೆ ಉಲ್ಟಾ ಸೀದಾ ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಧರ್ಮ ನಮಗೆ ಹೇಳ್ಕೊಡುತ್ತೆ. ಅದಕ್ಕೆ ನಾವು ಯಾವ ಧರ್ಮದ ಬಗ್ಗೆ ಮಾತಾಡೋದಿಲ್ಲ. ನೋಡಿ, ಅದು ತಪ್ಪು. ನೀವೇ ಹೇಳ್ತೀರಾ ಪ್ರಧಾನಮಂತ್ರಿಯವರು ಇದು ಕೊಟ್ಬಿಟ್ಟಿದ್ದಾರೆ, ಅದು ಕೊಟ್ಬಿಟ್ಟಿದ್ದಾರೆ, ಇದು ಮಾಡಿದ್ದಾರೆ, ಅದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನಾನು ಒಪ್ಕೊತೀನಿ, ಪ್ರಧಾನಮಂತ್ರಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಮುಂದೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮಗೂ ಭರವಸೆ ಇದೆ. ಅವರೇ ಏನು ಹೇಳ್ತಾರೆ, ಬೇಟಿ ಪಡಾವ್ ಬೇಟಿ ಬಚಾವ್. ಪ್ರಧಾನಮಂತ್ರಿಯವರು ಈ ನಾರಾ ಕೊಟ್ಟ ಮೇಲೆ ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ ಹೇಳಿದರೆ ನೀವು ನಮ್ಮ ಮಕ್ಕಳಿಗೆ ಯಾಕೆ ನಿಲ್ಲಿಸ್ತಾ ಇದ್ದೀರಾ? ಯಾಕೆ ಅವ್ರಿಗೆ ಥ್ರೆಟ್ ಮಾಡ್ತಾ ಇದ್ದೀರಾ ನೀವು? ಹಾಂ, ನೀವು ಪ್ರಧಾನಮಂತ್ರಿ ವಿರೋಧ ಹೋಗ್ತಾ ಇದ್ದೀರಾ, ನಮ್ಮ ವಿರೋಧ ಅಲ್ಲ ಅದು. ನೀವು ಪ್ರಧಾನಮಂತ್ರಿ ಅವ್ರ ವಿರೋಧ ಹೋಗ್ತಾ ಇದ್ದೀರಾ, ನಮ್ಮ ವಿರೋಧ ಅಲ್ಲ ಅದು. ಆದ್ರೂ ಆ ಮುಸ್ಕಾನು ನಾನು ಓದ್ತೀನಿ ಅಂತ ಹೇಳಿದರೆ ನೀವು ಯಾರಾಗ್ತೀರಾ ಅದಕ್ಕೆ ನಿಲ್ಲಿಸೋದಕ್ಕೆ? ನೀವು ಯಾರು? ನಿಮಗೇನು ಸಂಬಂಧ ಇಲ್ಲ ಅದಕ್ಕೆ. ನಾವು ಶಿಕ್ಷೆ ಕೊಡೋ ಜವಾಬ್ದಾರಿ ನಾವು ಕೊಡ್ತೀವಿ ನಮ್ಮ ಮಕ್ಳಿಗೆ ಶಿಕ್ಷೆ. ನೀವೇನು ಹೇಳಬೇಕಾದಿಲ್ಲ, ನೀವು ನಿಲ್ಸಕ್ಕೂ ಆಗೋದಿಲ್ಲ ನಿಮ್ಮ ಕೈಲೇ. ನೀವು ನಮ್ಮ ವಿರೋಧ ಅಲ್ಲ, ಮುಸ್ಲಿಂ ವಿರೋಧ ಅಲ್ಲ, ಮುಸ್ಕಾನ್ ವಿರೋಧ ಅಲ್ಲ ನೀವು ಮಾತಾಡ್ತಾ ಇರೋದು, ಪ್ರಧಾನಮಂತ್ರಿಯವ್ರ ವಿರೋಧ ಮಾತಾಡ್ತಾ ಇದ್ದೀರಾ ಇವತ್ತು ನೀವು. ಅದು ನೀವು ತಿಳ್ಕೊಬೇಕು. ಅದು BJPನವರು ಬೇರೆ ಆರ್ಗನೈಸೇಷನ್ನವರು ಅದು ತಿಳ್ಕೊಬೇಕು, ಅದೆಲ್ಲ ಕಂಟ್ರೋಲ್ ಮಾಡಬೇಕು ಅವರು. ಪ್ರಧಾನಮಂತ್ರಿ ವಿರೋಧ ಅವ್ರು ನೀವು, ನಾವೆಲ್ಲ ಪ್ರಧಾನಮಂತ್ರಿ ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ತೀವಿ, ನಾವು ಅವ್ರ ಕೆಲಸ ಮಾಡ್ತಾ ಇರೋದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅವ್ರ ಹಿಂದೆ ಇದ್ದೀವಿ. ಆದ್ರೂ ನೀವು ಅವ್ರದ್ದು ಅವಮಾನ ಮಾಡ್ತಾಯಿದ್ರೆ ನಾವೇನು ಮಾಡ್ಬೇಕು ಆವಾಗ? ನಿಮ್ಮ ಬಗ್ಗೆ ಮಾತಾಡಲೇಬೇಕಾಗುತ್ತೆ ಆವಾಗ. ಯಾಕಂದರೆ ನಮ್ಮ ದೇಶಕ್ಕೆ ಅವ್ರು ಪ್ರಧಾನಮಂತ್ರಿ, ನಿಮ್ಮೊಬ್ಬರಿಗಲ್ಲ ನಮ್ಮೊಬ್ಬರಿಗಲ್ಲ, ಈ ದೇಶಕ್ಕೆ ಅವ್ರು ಪ್ರಧಾನಮಂತ್ರಿ ಆಗಿರೋರು. ಅವರೇ ಹೇಳಿದ್ದಾರೆ ಬೇಟಿ ಪಡಾವ್ ಬೇಟಿ ಬಚಾವ್. ಈ ಕೆಲಸ ನೀವು ಮಾಡಬೇಕು, ನಾವು ಮಾಡಬೇಕು. ಯಾಕಂದರೆ ಅವರ ಆದೇಶ ನಮಗೆ ಇದು.
ಒಬ್ಬ ವ್ಯಕ್ತಿ 7 ಮದುವೆ ಆಗ್ತಾರೆ ಅಂತ, ಇದು ನಿಜಾನ ತಪ್ಪ ಸರ್?
ಅದು ತಪ್ಪು. <clears throat> ಅವ್ರೇನು ಹೇಳ್ತಾ ಇದ್ದಾರೆ, ನಮ್ಮ ಧರ್ಮದ ಬಗ್ಗೆ ಅವ್ರು ತಿಳ್ಕೊಳ್ಳಿಲ್ಲ. ಆ ತಿಳುವಳಿಕೆ ಇಲ್ಲದ್ರಿಂದ ಈ ಮಾತಾಡಿದ್ದಾರೆ. ನಮ್ಮ ಧರ್ಮದಲ್ಲಿ ಯಾವುದು 7 ಮದುವೆ ಮಾಡ್ಕೊಳ್ಳೋದು ಪದ್ಧತಿ ಇಲ್ಲ. ಈಗ ನೀವು ಇವತ್ತು ಸರ್ವೆ ಮಾಡಿಸಿ, ಥ್ರೂ ಔಟ್ ಕಂಟ್ರಿನಲ್ಲಿ ಸರ್ವೆ ಮಾಡಿಸಿ. ನೀವು ಸರ್ವೆ ಮಾಡಿಸಿದ್ರೆ ಎಷ್ಟು ಪರ್ಸೆಂಟು ಎರಡನೇ ಮದುವೆ ಮಾಡಿದ್ದಾರೆ ಅವ್ರಿಗೆ ಗೊತ್ತು ಸಿಗ್ಬಿಡುತ್ತೆ. ಅದೊಂದು ಸರ್ವೆ ಮಾಡಿಸಿ, ಸರ್ಕಾರ ಮಾಡಿಸ್ಬೋದು ಆ ಸರ್ವೆ ಬೇಕಾದರೆ. ಯಾರ ಹತ್ರನೂ ಅಷ್ಟು ಟೈಮ್ ಇಲ್ಲ, ಅಷ್ಟಿದ್ದಿಲ್ಲ. ನಮ್ಮ ಮುಸ್ಲಿಮ್ಸಲ್ಲಿ ಎರಡನೇ ಮದುವೆ ಮಾಡಿಕೊಂಡ್ರು ಯಾವಾಗ ಪರ್ಮಿಷನ್ ಇರೋದು? With the permission of the first wife. ಯಾವಾಗ ಆ ಲೇಡಿಗೆ ಮಕ್ಕಳಾಗ್ತಾ ಇಲ್ಲ, ಫಸ್ಟ್ ವೈಫಿಗೆ ಏನೋ ಕಾಯಿಲೆ ಇದೆ, ಕ್ಯಾನ್ಸರ್ ಇದೆ, ಇಲ್ಲ ಅವ್ರಿಗೆ ಇದಿಲ್ಲ, ಮೆಂಟಲಿ ಅಪ್ಸ್ ಇದ್ದಿದ್ದಾರೆ, ಅವರು ಅನ್ಸೌಂಡ್ ಇದ್ದಾರೆ ಅಂತ ಇದರಲ್ಲಿ ಆವಾಗ ನಮಗೆ ಆ ಫಸ್ಟ್ ವೈಫಿಂದ ಪರ್ಮಿಷನ್ ತಗೊಂಡು ಸೆಕೆಂಡ್ ವೈಫ್ ಮಾಡ್ಬೋದು. ಈ ನಮ್ಮದೇ ಧರ್ಮದಲ್ಲಲ್ಲ, ಎಲ್ಲ ಧರ್ಮದಲ್ಲಿದೆ ಇದು. ಅದಕ್ಕೆ ಸುಮ್ಮನೆ ನಮಗೆ ಏನು ಮಾಡ್ತಾರೆ ಅಂತ ಹೇಳಿದರೆ 7 4 ಮಾಡ್ಬೋದು, 7 ಮಾಡ್ಬೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಇದು ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಾಯಿದ್ದಾರೆ. ಅದು ತಪ್ಪು. ನಮ್ಮಲ್ಲಿ ಯಾವುದೇ ಥರ ಇಲ್ಲ. ಎರಡನೇ ಮದುವೆ ಮಾಡಿಕೊಂಡ್ರು ನಮ್ಮಲ್ಲಿ ಈ ಕಂಡೀಷನಲ್ಲಿ ಆಗಬೇಕು. ಮೊದಲನೇ ವೈಫ್ಗೆ ಏನಾನ ಪ್ರಾಬ್ಲಮ್ ಇರಬೇಕು, ಆ ಕಂಡೀಷನ್ ಮಾತ್ರ ಆವಾಗ ನಾವು ಎರಡನೇ ವೈಫ್ ಮದುವೆ ಮಾಡ್ಬೋದು. ಎರಡನೇ ಮದುವೆ ಮಾಡೋದಕ್ಕೆ ಎಲ್ಲ ಕಮ್ಯುನಿಟಿನಲ್ಲಿಯೂ ಇದೆ. ಆದರೆ ನಮ್ಮಲ್ಲೇನಿದೆ, ಈಕ್ವಾಲಿಟಿ ಕೊಡಬೇಕು ಅಂತ ಇದೆ. ಎರಡನೇ ಮದುವೆ ಮಾಡಿಕೊಂಡ್ರೆ ಮೊದಲನೇ ವೈಫಿಗೆ ಏನು ಕೊಡ್ತೀರಾ ಅದೇ ಎರಡನೇ ಮದುವೆ ವೈಫ್ಗೂ ಕೊಡಬೇಕು. ಮೊದಲನೇ ವೈಫ್ ಮಕ್ಕಳಿಗೆ ಏನೇನು ನೀವು ಕೊಡ್ತೀರಾ ಎರಡನೇ ವೈಫ್ ಮಕ್ಕಳಿಗೆ ಅದೇ ಕೊಡಬೇಕು. ಮೊದಲನೇ ವೈಫಿಗೆ ಒಂದು ಮನೆ ಕೊಡ್ತಾ ಇದ್ದೀರಾ ಅಂತೇಳಿ ಅಂಥದ್ದೇ ಮನೆ ಆ ಎರಡನೇ ವೈಫಿಗೂ ಕೊಡಬೇಕು. ಇದರಿಂದ ಯಾರೂ ಧೈರ್ಯ ಮಾಡೋದಿಲ್ಲ. ಯಾಕಂದರೆ ಯಾರೂ ಇದರಲ್ಲಿ ಧರ್ಮದ ಎಗೇನ್ಸ್ಟ್ ಯಾರೂ ಹೋಗೋಕ್ಕೆ ತಯಾರಿಲ್ಲ. ಆದ್ದರಿಂದ ಯಾವುದು ನೀವು ಸರ್ವೆ ಮಾಡಿಸ್ಕೊಂಡ್ರು ಎರಡನೇ ಮ್ಯಾರೇಜ್ ಮಾಡೋದು 1000ಕ್ಕೆ ಒಂದೋ ಎರಡೋ ಸಿಗ್ಬೋದು ಅಷ್ಟೇ. ಅದು ಎಲ್ಲ ಕಮ್ಯುನಿಟಿನಲ್ಲಿ ಸಿಗುತ್ತೆ, ನಮ್ಮ ಕಮ್ಯುನಿಟಿನಲ್ಲೂ ಇದೆ. ನೋಡಿ, ನಮ್ಮ ಕಮ್ಯುನಿಟಿ ಇಸ್ಲಾಂ ಅಂತ ಹೇಳೋದೇನು, is a peaceful community. Islam is a peaceful जो है ना ಕಾಸ್ಟ್. ನಮ್ಮಲ್ಲಿ ಯಾವ ಥರದ್ದು ಯಾರ ಬಗ್ಗೆನೂ ನಾವು ಉಲ್ಟಾ ಸೀದಾ ಮಾತಾಡೋದಿಲ್ಲ. ಯಾಕಂತ ಹೇಳಿದರೆ ನಮ್ಮ ಧರ್ಮ ಅದು ಹೇಳ್ಕೊಡಲ್ಲ ನಮಗೆ. ಎಲ್ಲ ಧಾರ್ಮಿಕ ಲೀಡರ್ಸ್ ಯಾವುದನ್ನು ಕಮ್ಯುನಿಟಿ ಇರಲಿ, ಅವ್ರ ಲೀಡರ್ಸ್ಗೆ ರೆಸ್ಪೆಕ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಇಸ್ಲಾಂ ಧರ್ಮ ನಮಗೆ ಹೇಳುತ್ತೆ. ಎಲ್ಲ ಧರ್ಮಕ್ಕೆ ಸಮಾನ ಟ್ರೀಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಇಸ್ಲಾಂ ಧರ್ಮ ನಮಗೆ ಹೇಳುತ್ತೆ. ಆದ್ದರಿಂದ ನಾವು ಯಾವ ಕಾರಣಕ್ಕೂ ಯಾರ ಮೇಲೇನೂ ನಾವು ಅಪಪ್ರಚಾರ ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಅದು ನಮ್ಮ ಧರ್ಮ ಅದು ಒಪ್ಪಲ್ಲ. ಅದು ನಾವೇನೋ ನಾವು ಉಲ್ಟಾ ಸೀದಾ ನಮ್ಮ ಧರ್ಮ ಬಿಟ್ಟು ಮಾಡಿದರೆ ಅದು ನಮಗೆ ಶಿಕ್ಷೆ ಆಗುತ್ತದು. ಅದಕ್ಕೆ ನಮ್ಮ ದೇವರು ಒಪ್ಪೋದಿಲ್ಲ. ಆದ್ದರಿಂದ ನಾವು ಯಾವ ಧರ್ಮಕ್ಕೂ ನಾವು ಏನು ಹೇಳೋದಿಲ್ಲ. ಎಲ್ಲ ಧರ್ಮ ಸಮಾನ ನಮಗೆ. ನಮ್ಮ ಧರ್ಮ ನಮಗೆ, ನಿಮ್ಮ ಧರ್ಮ ನಿಮಗೆ. ಏನು ಬೇಕಾದರೂ ನಾವು ನಮ್ಮ ಧರ್ಮದಲ್ಲಿದ್ದು ನಾವು ಮಾಡ್ತೀವಿ.
ಸರ್, ನೀವು ಆರ್ಗನೈಸೇಷನ್ಗಳಿಗೆಲ್ಲ ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ ಸರ್?
ನೋಡಿ, ಒಂದು ಒಗ್ಗಟ್ಟಾಗಬೇಕು ಎಲ್ಲ ಸೇರ್ಕೊಂಡು. ಎಲ್ಲ ಆರ್ಗನೈಸೇಷನ್, ಮುಸ್ಲಿಂ ಆರ್ಗನೈಸೇಷನ್ ಎಷ್ಟು ಜನ ಇದ್ದಾರೆ ಅವರೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ನಾನು ಒಂದು ನಮ್ಮ ಮುಸ್ಲಿಮ್ಸ್ಗೆಲ್ಲ ನಾನು ಹೇಳೋದು, ಎಲ್ಲ ಕಮ್ಯುನಿಟಿಯವ್ರಿಗೆ ನಾನು ಹೇಳ್ತೀನಿ, ಎಲ್ಲರೂ ಒಗ್ಗಟ್ಟಾಗಿರಬೇಕು. ನೋಡಿ, ನಮ್ಮ ದೇಶದಲ್ಲಿ ಅನೇಕ ಸಮುದಾಯವರು ಇರ್ತಾರೆ. ಅದರಲ್ಲಿ ಹಿಂದೂನೂ ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಸಿಕ್ಕು ಇದ್ದಾರೆ, ಇಸಾಯಿನೂ ಇದ್ದಾರೆ, ಪಾರ್ಸಿನೂ ಇದ್ದಾರೆ, ಆಮೇಲೆ ಮಾರ್ವಾಡೀಸು ಇದ್ದಾರೆ, ಜೈನ್ಸ್ ಇದ್ದಾರೆ, ಎಲ್ಲ ಇದ್ದಾರೆ. ಎಲ್ಲರಲ್ಲಿ ಒಗ್ಗಟ್ಟಿದೆ. ನಮ್ಮಲ್ಲಿ ಒಂದು ಒಗ್ಗಟ್ಟು ಬರಲಿಲ್ಲ ಇನ್ನು. ನಾವು ಒಗ್ಗಟ್ಟು ಆಗಬೇಕು. ಮುಸ್ಲಿಮ್ಸಲ್ಲಿನೂ ಒಂದು ಒಗ್ಗಟ್ಟು ಬರಬೇಕು. ಯಾಕಂತ ಹೇಳಿದರೆ, ಒಗ್ಗಟ್ಟಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ಬೇರೆಯವರು ಒಗ್ಗಟ್ಟಿರೋದ್ರಿಂದ ಅವರಲ್ಲಿ ನಾವು ಕೂತ್ಕೊಂಡು, ಅವ್ರ ಲೀಡರ್ಸಲ್ಲಿ ಕೂತ್ಕೊಂಡು ನಾವು ಮಾತಾಡಿ ಏನನ್ನ ನಮ್ಮದು ಪ್ರಾಬ್ಲಮ್ ಇದ್ದರೂ ನಾವು ಸಾಲ್ವ್ ಮಾಡ್ಕೋಬೋದು. ಈಗ ಸಿಖ್ ಅವ್ರು ನೋಡಿ, ಈಗ ಮೊನ್ನೆ ಸುಖ್ಬೀರ್ ಸಿಂಗ್ ಬಾದಲ್ ಅಂತ ಹೇಳ್ಬಿಟ್ಟು ಅವರು ಮೊದಲೇ ಕೇಂದ್ರ ಸರ್ಕಾರದಲ್ಲಿ ಒಂದು ಮಂತ್ರಿನೂ ಆಗಿದ್ದರು. ಆಮೇಲೆ ಇದರಲ್ಲಿ <clears throat> ಪಂಜಾಬಲ್ಲಿ ಅವರು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದರು. ಅವರು ತಂದೆಯವರು ಪ್ರಕಾಶ್ ಸಿಂಗ್ ಬಾದಲ್ ಅಂತ ಹೇಳಿಬಿಟ್ಟು ಅವರು ಅನೇಕ ಸಲ, 5-6 ಸಲ ಪಂಜಾಬಿಗೆ ಚೀಫ್ ಮಿನಿಸ್ಟರ್ ಆಗಿದ್ದರು ಅವರು. ಅವ್ರು ಮೊನ್ನೆ ತೀರ್ಕೊಂಡ್ರು, ಪ್ರಕಾಶ್ ಸಿಂಗ್ ಬಾದಲ್ ಅವರು. ಈಗ ಅವ್ರ ಮಗ ಸುಖಬೀರ್ ಸಿಂಗ್ ಬಾದಲ್ ಅಂತ ಹೇಳಿಬಿಟ್ಟು ಅವರು ಆ ಶಿರೋಮಣಿ ಅಕಾಲಿ ದಲ್ ಅಂತ ಹೇಳಿಬಿಟ್ಟು ಒಂದು ಪಾರ್ಟಿ ಇದೆ, ಅದಕ್ಕೆ ಅವ್ರ ಹೆಡ್ಡು. ಮೊನ್ನೆ ಎಲ್ಲೋ ಇದರಲ್ಲಿ ಪಂಜಾಬಲ್ಲಿ ಅವರು ಮಾತಾಡ್ತಾ ಮಾತಾಡ್ತಾ ಒಂದು ಮಾತು ಹೇಳಿದರು ಅವರು. ಆ ಮಾತು ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಇಲ್ಲಿ. ಏನು ಮಾತು ಅಂತ ಹೇಳಿದರೆ, ಅವ್ರು ಹೇಳಿದರು, ನೋಡಿ, ನಾವು 2% ಇದ್ದೀವಿ, ಸಿಕ್ಕು ನಾವು 2% ಇರೋದು ಈ ದೇಶದಲ್ಲಿ, ನಮಗೆ ಯಾರೂ ಅಲ್ಲಾಡ್ಸೋಕ್ಕಾಗೋದಿಲ್ಲ, ಯಾಕಂದರೆ ನಮ್ಮಲ್ಲಿ ಒಗ್ಗಟ್ಟಿದೆ.
<coughs> ಸುಖ್ಬೀರ್ ಸಿಂಗ್ ಬಾದಲ್ ಹೇಳೋ ಪ್ರಕಾರ ನಮ್ಗೆ ಯಾರೂ ಅಳ್ಳಾಡ್ಸೋಕ್ಕಾಗೋದಿಲ್ಲ, ಯಾಕಂದರೆ ನಾವು ಒಗ್ಗಟ್ಟಾಗಿದ್ದೀವಿ. ಆ ಒಗ್ಗಟ್ಟಿದ್ರೆ ನಾವು ಏನು ಬೇಕಾದರೂ ಮಾಡ್ಬೋದು, ನಮಗೆ ಯಾರೂ ಏನೂ ಮಾಡೋಕ್ಕಾಗೋದಿಲ್ಲ. ಮುಸ್ಲಿಮ್ಸಲ್ಲಿ ಅವರು 18%, ಅವ್ರ ಪ್ರಕಾರ 18% ಮುಸ್ಲಿಂ ಪಾಪ್ಯುಲೇಷನ್ ಇದೆ ಈ ದೇಶದಲ್ಲಿ. ಆದರೆ ಅವರಲ್ಲಿ ಒಗ್ಗಟ್ಟಿಲ್ಲ, ಅವ್ರ ಹತ್ರ ಲೀಡರ್ ಇಲ್ಲ. ಆದ್ದರಿಂದ ಅವ್ರಿಗೆ ತೊಂದರೆ ಮಾಡ್ತಾಯಿದ್ದಾರೆ ಬೇರೆ ಜನ. ಅವ್ರು ಮುಸ್ಲಿಮ್ಸ್ಗೆ ಹೇಳ್ತಾರೆ, ಅವರು ನಮಗೆ ಅಡ್ವೈಸ್ ಮಾಡ್ತಾರೆ, ಅವರು ನೀವೆಲ್ಲ ಒಗ್ಗಟ್ಟಾದರೆ ನಿಮಗೂ ಯಾರು ಏನು ಜನ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ, ನೀವೆಲ್ಲ ಒಗ್ಗಟ್ಟಾಗಿರಿ, ಒಂದಾಗಿರಿ ಅಂತ ಹೇಳ್ಬಿಟ್ಟು ಅವ್ರು ನಮಗೆ ಹೇಳ್ತಾ ಇದ್ದಾರೆ. ನಾವು ಒಗ್ಗಟ್ಟು ಆಗ್ತಾ ಇಲ್ಲ, ನಾವೆಲ್ಲ ಒಂದಾಗಬೇಕು. ಬೇರೆಯವ್ರು ನಮ್ಗೆ ಹೇಳ್ತಾ ಇದ್ದಾರೆ, ಬೇರೆಯವ್ರು ಅಡ್ವೈಸ್ ಮಾಡ್ತಾ ಇದ್ದಾರೆ ನಮಗೆ, ಬೇರೆ ಕಮ್ಯುನಿಟೀಸ್ನವರು ಅಡ್ವೈಸ್ ಮಾಡ್ತಾ ಇದ್ದಾರೆ, ನೀವೆಲ್ಲ ಒಗ್ಗಟ್ಟಾಗಿ ಅಂತ ಹೇಳ್ಬಿಟ್ಟು. ನಾವು ಅವರ ಅಡ್ವೈಸ್ಗೆ ನಾವು ಬೆಲೆ ಕೊಟ್ಟು ನಾವು ಒಗ್ಗಟ್ಟಾಗಬೇಕು ಅಂತ ಹೇಳ್ಬಿಟ್ಟು ನಾನು ನಮ್ಮ ಜನಗಳ ಮುಂದೆ ಹೇಳ್ತೀನಿ. ಆಮೇಲೆ ಇನ್ನೊಂದು ನೋಡಿ, ಎಷ್ಟಿದೆ ನಮ್ಮಲ್ಲಿ ಭಾಳ ಆರ್ಗನೈಸೇಷನ್ಸ್ ಇದ್ದಾವೆ ಮುಸ್ಲಿಮ್ಸಲ್ಲಿ, ಭಾಳ ಸೆಕ್ಟ್ಸು ಇದ್ದಾವೆ, ಭಾಳ ಆರ್ಗನೈಸೇಷನ್ಸು ಇದ್ದಾವೆ, ಭಾಳ ಸೆಕ್ಟ್ಸು ಇದ್ದಾವೆ. ಇದರಲ್ಲಿನೂ ಸಿಖ್ ಕಮ್ಯುನಿಟಿನಲ್ಲಿನೂ ಸೆಕ್ಟ್ಸ್ ಇದ್ದಾರೆ. ಅಲ್ಲಿ ಜಾಟ್ ಸಿಕ್ಕು ಇದೆ, SC ST ಸಿಕ್ಕು ಇದೆ, ಮೋನಾ ಸಿಕ್ಕು ಇದೆ, ಕಾಮನ್ ಸಿಕ್ಕು ಇದೆ, ಎಲ್ಲ ಇದ್ದಾರೆ. ಆದರೆ ಒಂದು ಅವ್ರದ್ದು ಹತ್ರ ಇದ್ದದ್ದು ಎರಡೇ ಆರ್ಗನೈಸೇಷನ್ನು. ಒಂದು ಆರ್ಗನೈಸೇಷನ್ ಏನಂತ ಹೇಳಿದರೆ ಅಕಲ್ ತಖ್ತ್, ಅಕಾಲ್ ತಖ್ತ್ ಅಂತ ಹೇಳಿಬಿಟ್ಟು ಅವ್ರದ್ದು ಒಂದು ಆರ್ಗನೈಸೇಷನ್ ಇದೆ, ಆ ಗೋಲ್ಡನ್ ಟೆಂಪಲಲ್ಲಿದೆ. ಅಲ್ಲಿ ಅವ್ರು ಏನು ಡಿಸಿಷನ್ ತೊಗೊತಾರೆ ಅದು ಎಲ್ಲ ಸಿಖ್ ಕಮ್ಯುನಿಟಿ ಮೇಲೆ ಬೈಂಡಿಂಗ್. ಅದು ಎಲ್ಲನ ಇರಲಿ, ಆ ಪ್ರಪಂಚದಲ್ಲಿ ಆ ಸಿಖ್ ಎಲ್ಲನ ಇರಲಿ, ಅಕಾಲ್ ತಖ್ತಿಂದ ಒಂದು ಏನನ್ನ ಇದು ಬಂದುಬಿಡ್ತು ಅಂತ ಹೇಳಿದರೆ, ಒಂದು ಆದೇಶ ಬಂದುಬಿಡ್ತು ಅಂತ ಹೇಳಿದರೆ ಅದು ಎಲ್ಲ ಸಿಖ್ಗಳ ಮೇಲೆ ಬೈಂಡಿಂಗ್. ಅದು ಎಲ್ಲ ಒಪ್ತಾರೆ. ನಮ್ಮಲ್ಲಿನೂ ಆ ಥರ ಒಪ್ಪಬೇಕು ನಾವು. ಅಂಥ ಒಂದು ಅಟ್ಮಾಸ್ಫಿಯರ್ ನಾವು ಕ್ರಿಯೇಟ್ ಮಾಡ್ಕೋಬೇಕೀಗ. ಇನ್ನೊಂದು ಆರ್ಗನೈಸೇಷನ್ ಇದೆ, SGPC, Shiromani Gurdwara Prabandhak committee ಅಂತ ಹೇಳ್ಬಿಟ್ಟು. SGPC, Shiromani Gurdwara Prabandhak committee. ಅದೇನಾಗಿದೆ ಅಂತ ಹೇಳಿದರೆ, ಎಲ್ಲ ಇಲ್ಲಿ ಎಲ್ಲ ದೇಶದಲ್ಲಿ ವಿದೇಶದಲ್ಲಿ ಎಲ್ಲನ ಇವ್ರದ್ದು ಇದು ಗುರುದ್ವಾರ ಇರಲಿ, ಈ ಕಮಿಟಿ ಒಳಗೆ ಬಂದುಬಿಡುತ್ತದು. ಬೇರೆ ಅದಕ್ಕೆ ಏನು ಸಪ್ರೇಟ್ ಏನೂ ಇಲ್ಲ. ಈ ಪ್ರಬಂಧಕ ಕಮಿಟಿ, ಗುರುದ್ವಾರ ಪ್ರಬಂಧಕ ಕಮಿಟಿ ಏನು ಆದೇಶ ಮಾಡುತ್ತೆ ಎಲ್ಲ ಇದು ಗುರುದ್ವಾರಾಗೆ ಅದು ಅಪ್ಲೈ ಆಗುತ್ತೆ. ನಾವು ಆ ಥರ ನಾವು ಇಟ್ಕೋಬೇಕು. ಆ ಥರ ನಾವು ಇಟ್ಕೊಂಡ್ರೆ ನಮಗೂ ಅನುಕೂಲ ಆಗುತ್ತೆ, ಧರ್ಮಕ್ಕೂ ಅನುಕೂಲ ಆಗುತ್ತೆ, ನಮ್ಮ ಕಾಸ್ಗೂ ಅನುಕೂಲ ಆಗುತ್ತೆ, ನಮ್ಮ ಜನಕ್ಕೂ ಅನುಕೂಲ ಆಗುತ್ತೆ. ಅದು ನಾವು ಈ ಸಿಖ್ ಕಮ್ಯುನಿಟಿನ ನಾವು ತಿಳ್ಕೊಬೇಕದು. ತಿಳ್ಕೊಂಡು ಆ ಥರ ನಾವು ನಡ್ಕೊಂಡ್ರೆ ನಮಗೂ ಯಾವ ಥರದ್ದು ಇಲ್ಲಿ ಪ್ರಾಬ್ಲಮ್ ಬರೋದಿಲ್ಲ, ಅದಕ್ಕೆ ಅವಕಾಶ ಆಗೋದಿಲ್ಲ.